ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ತುಂಬಾ ಒಂದು ಒಂದು ಸಿಂಪಲ್ ವಿಷಯನ ನಿಮಗೆ ಹೇಳೋಣ ಅಂತ ಅಂದ್ಬಿಟ್ಟು ಬಂದೆ ಸ್ನೇಹಿತರೆ. ಏನೂ ಇಲ್ಲ ಸ್ನೇಹಿತರೆ, ಇವತ್ತು ಬಹಳಷ್ಟು ಒಂದ್ ಎರಡು ಮೂರು ಪೋಸ್ಟ್ ಅಲ್ಲಿ ನೋಡಿದೆ, ಒಬ್ಬ ನಟನನ್ನ ಕಾಲೆಳೆಯೋದು, ಇನ್ನೊಬ್ಬ ನಟನ ಅಭಿಮಾನಿಗಳು ಇನ್ನೊಬ್ಬ ನಟನನ್ನ ಇನ್ನೊಬ್ಬ ನಟನ ಅಭಿಮಾನಿಗಳು ಕಾಲೆಳೆಯೋದು, ಅವನ ಚಿತ್ರದ ಬಗ್ಗೆ ಇವ್ರು ಮಾತಾಡೋದು, ಇವನ ಚಿತ್ರದ ಬಗ್ಗೆ ಅವನು ಮಾತಾಡೋದು. ದಯವಿಟ್ಟು ಇದನ್ನ ಬಿಟ್ಬಿಡಿ ಸ್ನೇಹಿತರೆ. ನಮ್ಮ ಹೋರಾಟ ಏನಿದ್ರು ಇಲ್ಲೂ ಬಂದು ನಮಗೆ ದಬ್ಬಾಳಿಕೆ ಮಾಡಿ ನಮ್ಮ ಚಿತ್ರರಂಗದವರಿಗೆ ಭಿಕ್ಷೆ ಬೇಡ ತರ ಮಾಡಿರ್ತಕ್ಕಂಥ ಪರ ಭಾಷೆಗಳು, ಪರ ಚಿತ್ರಗಳು, ಇಲ್ಲಿರ್ತಕ್ಕಂಥ ಎಷ್ಟು ಕನ್ನಡ ದ್ರೋಹಿಗಳು ಮಾಡಿರ್ತಕ್ಕಂಥ ಕೆಲಸಕ್ಕೆ ಇವತ್ತು ಇಡೀ ಕರ್ನಾಟಕ ಹೋಗಿ ಅವ್ರ ಮುಂದೆ ಮಂಡಿಯೂರ ತರ ಆಗಿದೆ. ನಮ್ಗೆ ಆತರ ಬೇಡ. ನಮ್ಮ ನಮ್ಮ ನಟರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ದೊಡ್ಡ ಆಲದ ಮರ ಇದ್ದಂಗೆ, ಆ ಆಲದ ಮರದ ನೆರಳಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನಟರು ಯಾರೇ ಆಗಿರ್ಬೋದು, ಇವತ್ತಿನೊಬ್ಬ ಸಣ್ಣ ನಟನಿಂದ ಹಿಡಿದು ಯಾರೇ ಆಗಿರ್ಬೋದು, ನಮ್ಮ ದರ್ಶನ್ ಅವರಾಗಿರ್ಬೋದು, ಸುದೀಪ್ ಅವರಾಗಿರ್ಬೋದು, ಶಿವಣ್ಣ ಆಗಿರ್ಬೋದು, ಪುನೀತ್ ಆಗಿರ್ಬೋದು, ಜಗ್ಗೇಶ್ ಅವರಾಗಿರ್ಬೋದು, ಯಶ್ ಅವರಾಗಿರ್ಬೋದು, ಗಣೇಶ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ರವಿಚಂದ್ರನ್ ಅವರಾಗಿರ್ಬೋದು, ಪ್ರತಿಯೊಬ್ರು ಎಲ್ಲಾ ನಟರು ನಮಗ್ ಬೇಕಾದವ್ರೆ. ಕರ್ನಾಟಕದ ಬಾರ್ಡರ್, ಆ ಬಾರ್ಡರ್ ಒಳಗಡೆ ಇರ್ತಕ್ಕಂಥ ಏಳು ಕೋಟಿ ಜನರು ಯಾರೆಲ್ಲ ಇದ್ದಾರೆ ಅವರೆಲ್ಲರೂ ನಮ್ಮವರೇ. ಸೊ ಆದ್ರಿಂದ ಪ್ರತಿಯೊಬ್ಬ ನಟರು ದಯವಿಟ್ಟು ಅವರ ಚಿತ್ರ ಬಿಡುಗಡೆ ಆದ್ರೆ ನೀವು ಪ್ರಮೋಷನ್ ಮಾಡಿ. ಇವತ್ತು ಎಷ್ಟೋ ಜನ ಕೆಲವು ಕನ್ನಡ ದ್ರೋಹಿಗಳು, ನಾನೆಲ್ಲರ ಬಗ್ಗೆ ಮಾತಾಡಲ್ಲ, ಪರಭಾಷೆನ ಪ್ರಮೋಟ್ ಮಾಡ್ಕೊಂಡು ಅಲ್ಲೆಲ್ಲೋ ನಿಂತ್ಕೊಂಡು ಟಿಕೆಟ್ ಎಲ್ಲ ತೋರಿಸ್ಕೊಂಡು ನಮ್ಗೆ ಎಷ್ಟು ಉರಿಸಿದ್ರು, ನಮಗೆ ತಾನೇ ಅವಮಾನ ಆಗಿದ್ದು. ನೀವು ಈ ತರ ಒಬ್ಬರು ಕಾಲು ಹೇಳ್ಕೊಂಡಿದ್ರೆ ಖಂಡಿತವಲ್ಲ ಏನಾದ್ರು ಆಗುತ್ತಾ? ದಯವಿಟ್ಟು ಯೋಚನೆ ಮಾಡಿ ಸ್ನೇಹಿತರೆ. ನನ್ನ ಹಂಬಲ್ ರಿಕ್ವೆಸ್ಟ್, ಒಬ್ಬ ಕನ್ನಡ ಅಭಿಮಾನಿಯಾಗಿ ನೋಡಿ, ನನ್ನ ಕಣ್ಣಲ್ಲಿ ಎಷ್ಟು ರೊಚ್ಚಿದೆ ಅಂತಂದ್ರೆ ನನಗೆ ಅಭಿಮಾನ ಅನ್ನೋದು ಇಲ್ಲಿಲ್ಲ ಅಥವಾ ಇಲ್ಲಿಲ್ಲ, ಹೃದಯದಲ್ಲಿ ತುಂಬಿಕೊಂಡಿದೆ. ಅದಕ್ಕೆ ಅವತ್ತು ಹುಟ್ಟದಾಗ್ಲಿಂದ ಇಲ್ಲಿವರೆಗೂ ಒಂದು ಪರಭಾಷೆ ಚಿತ್ರನ ನೋಡಕ್ ಹೋಗಿಲ್ಲ. ಗೊತ್ತು ನನಗೆ ಭಾಷೆಗಳು, ಬಟ್ ನಾನು ಯಾವುದೇ ಕಾರಣಕ್ಕೂ ನಾನು ಹೋಗಲ್ಲ, ನನಗೆ ಭಾಷಾಭಿಮಾನ ಜಾಸ್ತಿ. ಆದ ಕಾರಣ ನಿಮ್ಗೆಲ್ರಿಗೂ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತೀನಿ, ಒಬ್ಬ ಕನ್ನಡ ಅಭಿಮಾನಿಯಾಗಿ ದಯವಿಟ್ಟು ನಮ್ಮ ನಮ್ಮ ನಟರ ಮಧ್ಯೆ ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಪಾಸ್ ಮಾಡಿ. ಯಾರೆಲ್ಲ ಪಾಪ ಆತರ ಸಂಕೂಸ ನಿಮ್ಮ ನಿಮ್ಮಲ್ಲಿ ಏನೋ ಒಂದು ಸಣ್ಣ ತೊಡಕುಗಳಿಂದ ಆತರ ಮಾಡ್ಕೊಳ್ಳೋದು ಮಾಡ. ಡಿಯರ್ ಫ್ರೆಂಡ್ಸ್, ನಿಮ್ಮ ಊರಲ್ಲಿ ಹಬ್ಬ ಆಗ್ಲಿ ಇನ್ನೊಂದಾಗ್ಲಿ, ಎಲ್ಲಾ ನಟರ ದೊಡ್ಡ ದೊಡ್ಡ ಪೋಸ್ಟರ್ಗಳನ್ನ ಹಾಕ್ಲಿ, ಇದರಲ್ಲಿ ಯಾವುದೇ ಜಾತಿ ವಿಚಾರ ಬೇಡ, ಅಥವಾ ಯಾವುದೇ ನಮಗೆಲ್ಲ ಕಲೆ ಅಂತಂದ್ರೆ ಎಲ್ರಿಗೂ ಸಂಬಂಧ ಪಡುತ್ತೆ ಅದು. ಅದರಿಂದ ಪ್ರತಿಯೊಬ್ಬ ನಟರನ್ನ ನಾವೆಲ್ಲರೂ ಇಷ್ಟಪಡೋಣ ಸ್ನೇಹಿತರೆ. ಹಾಗೆ ಈಗ ಒಬ್ಬರ ಮೇಲೆ ಒಬ್ಬರು ಕಾಲು ಎಳ್ಕೊಳ್ಳೋದು ಬೇಡ. ನಮ್ಮ ಹೋರಾಟ ಏನಿದ್ರು ನಮ್ಮ ನಾಡನ್ನ, ನಮ್ಮ ಭಾಷೆಯನ್ನು ಹಾಳು ಮಾಡಕ್ ಬರ್ತಾ ಇರ್ತಕ್ಕಂಥ ಪರಭಾಷೆಗಳ ವಿರುದ್ಧ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ನಮ್ಮ ತುಳಿತಕ್ಕೆ ಯಾರು ಬರ್ತಾರೆ ಅವ್ರನ್ನ ಖಂಡಿಸೋಣ, ಅವ್ರನ್ನ ಈ ಅವ್ರಿಗೆ ನಾವು ಸಪೋರ್ಟ್ ಮಾಡೋದ್ ಬೇಡ. ನಮ್ಮ ಜೊತೆ ಯಾರು ಚೆನ್ನಾಗಿರ್ತಾರೆ, ನಮ್ಗೆ ಸಪೋರ್ಟ್ ಮಾಡ್ತಾರೆ, ಅವ್ರಿಗೆ ನಾವೆಲ್ಲರೂ ಬೆಂಬಲ ಕೊಡೋಣ. ಇವತ್ತು ನಾನು ಬೆಳಿಗ್ಗೆ ಅನಕ್ರು ಅವ್ರದ್ದು ಒಂದು ಮಾತನ್ನ ಓದಿದೆ, ಎಷ್ಟು ಅದ್ಭುತವಾಗಿತ್ತು ಆ ಮಾತು ಅಂತಂದ್ರೆ, ಯೋಚನೆ ಮಾಡಿ. ಯಾರೋ ಒಬ್ರು ಹೇಳಿದ್ರು, ಒಂದು ಪರಭಾಷೆ ಚಿತ್ರ ರಿಲೀಸ್ ಆದಾಗ ನಮ್ಮಲ್ಲಿರ್ತಕ್ಕಂಥ ಕೆಲವರು ನಾವು ಥಿಯೇಟರ್ ಕೊಡ್ತಾ ಇಲ್ಲ ನೋಡಪ್ಪ ಇಲ್ಲಿ ನಮ್ಮದೇ ಕೆಲವು ಚಿತ್ರಕ್ಕೆ ಅಂತಂದಾಗ ಅವ್ರ ಕೆಳಗಡೆ ಕಾಮೆಂಟು ಏನೋ, ಮೊದಲು ಭಾರತೀಯರು, ನಾವೆಲ್ಲ ಭಾರತೀಯ ಚಿತ್ರ, ಆಮೇಲೆ ನಾವು ಕರ್ನಾಟಕ. ಅದಕ್ಕೆ ಅನಕ್ರು ಅವ್ರದ್ದು ಒಂದು ಮಾತು ಬರುತ್ತೆ, ಕರ್ನಾಟಕದ ಹಿತವನ್ನೇ ನೀನು ಬಯಸದ ನೀನು, ಕರ್ನಾಟಕವನ್ನೇ ಪ್ರೀತಿಸದ ನೀನು, ಕರ್ನಾಟಕಕ್ಕೆ ನಿನ್ನ ಪ್ರೀತಿ ಕೊಡಲು ತಾಕತ್ತಿಲ್ಲದ ನೀನು, ಭಾರತವನ್ನೇಕೋ ಹೆಂಗೋ ಪ್ರೀತಿಸ್ತೀಯ ನೀನು, ಭಾರತವನ್ನ ಹೇಗೆ ಪ್ರೀತಿ ಮಾಡ್ತೀಯ ಅಂತ ಒಂದು ಮಾತನ್ನ ಅವ್ರು ಹೇಳಿದ್ರು. ಎಷ್ಟು ಸತ್ಯ ಅಲ್ವಾ ಸ್ನೇಹಿತರೆ? ನಮ್ಮ ಏರಿಯಾದಲ್ಲಿ ಬೆಂಕಿ ಬಿದ್ದಾಗ, ನಮ್ಮನೆಗೂ ಬಿದ್ದಾಗ ಮೊದಲು ನಮ್ಮ ಮನೆ, ಆಮೇಲೆ ಏರಿಯಾ. ದೇಶದ ವಿಚಾರ ಬಂದಾಗ ನಾವೆಲ್ಲರೂ ಜೀವ ಕೊಡೋದಕ್ಕೂ ರೆಡಿ ಇದ್ದೀವಿ, ಬಟ್ ಭಾಷೆ ಫಸ್ಟ್, ಭಾಷೆ ನಮ್ಮ ಭಾಷೆ, ನಮ್ಮ ನಾಡು, ನಮ್ಮ ಹೋರಾಟಗಳು, ಕಪ್ಪತ್ತು ಗುಡ್ಡ ಆಗಿರ್ಬೋದು, ಯಾವುದೇ ಯಾವುದೇ ಹೋರಾಟಗಳಾಗಿರ್ಬೋದು, ಕರ್ನಾಟಕದ ವಿಚಾರ ಬಂದಾಗ ದಯವಿಟ್ಟು ನಾವೆಲ್ಲರೂ ಒಂದೇ.
ಅನ್ನೋದನ್ನ ದಯವಿಟ್ಟು ಮನ್ಸಿಗೆ ತಗೊಬಿಡಿ. ಆ ಹೀರೋ ಈ ಹೀರೋ ಅಂತಂತಲ್ಲ, ಯಾರದೇ ಆಗ್ಲಿ ನಿಮ್ಮ ನಿಮ್ಮ ವಾಲ್ ಡಿಪಿಲ್ ಹಾಕೊಳ್ಳಿ. ದಯವಿಟ್ಟು ಕರ್ನಾಟಕವನ್ನ, ಹಳೇ ಗತ ವೈಭವವನ್ನ ಮತ್ತೆ ಪತಾಕೆ, ವಿಜಯ ಪತಾಕೆ ಹಾರಿಸ್ತಕ್ಕಂಥದ್ದು ನಮ್ಮ ನಿಮ್ಮ ಕೈಲಿದೆ. ಹೆಣ್ಣು ಮಕ್ಕಳು ಯಾರೆಲ್ಲ ನೋಡ್ತಾರೆ ವಿಡಿಯೋ, ಗಂಡು ಮಕ್ಕಳು ಯಾರೇ ಆಗಿರ್ಬೋದು, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ರಿಕ್ವೆಸ್ಟ್ ಇಲ್ಲಿ, ಪರಭಾಷೆಗಳನ್ನ ಬಿಡಿ. ನಮ್ಮ ಭಾಷೆಗಳು, ನಮ್ಮ ಜನ, ನಮ್ಮ ನಾಡು, ಭಾಷಾಭಿಮಾನ. ಯಾರೋ ಒಬ್ಬರು ಸಿಕ್ಕಿದ್ರೆ ಯಾವುದೋ ಒಂದು ಫಂಕ್ಷನ್ ಅಲ್ಲೋ ಇನ್ನೊಂದಲ್ಲೋ, ನಿಮ್ ಸ್ಟೇಟಸ್ ನಿಮ್ಮ ಮನೇಲಿ ಏನೇ ಇರ್ಬೋದು, ಐಶ್ವರ್ಯ, ಅಂತಸ್ತು, ನೀವೇನೇ ಎಜುಕೇಶನ್ ಇರ್ಬೋದು, ದಯವಿಟ್ಟು ಫಸ್ಟ್ ಕನ್ನಡದಿಂದನೇ ಸ್ಟಾರ್ಟ್ ಮಾಡಿ. ಯಾರೇ ಆಗ್ಲಿ, ಒಬ್ಬ ಕಾಲ್ ಸೆಂಟರ್ ಕಾಲ್ ಮಾಡ್ಲಿ, ಕನ್ನಡನೇ ಫಸ್ಟ್ ಯೂಸ್ ಮಾಡಿ. ಯಾರೇ ಒಬ್ಬ ಪರಭಾಷೆನ್ ಬರ್ಲಿ, ಅವನಿಗೆ ಕನ್ನಡ ಕಲ್ಸೋದಕ್ಕೆ ಪ್ರಯತ್ನ ಪಡಿ. ಪಾನಿಪುರಿ ಅಂಗಡಿಗೆ ಹೋಗ್ಬಿಟ್ಟು ಪಾನಿಪುರಿ ದೇದೋ ಭಯ್ಯ ಅಂತ ತನ್ನಕ್ ಹೋಗ್ಬೇಡಿ, ಪಾನಿಪುರಿ ಕೊಡಿ ಅಂತ ಕನ್ನಡ ಕಲಿಸಿ. ಪ್ರತಿಯೊಬ್ಬರು ನಿಮ್ಮ ನೀವು ನೀವು ಮೊದಲು ನೀವು ಶುರು ಮಾಡ್ತಕ್ಕಂಥ ನಿಮ್ಮ ಬಾಯಿಂದ ಬರ್ತಕ್ಕಂಥ ಮೊದಲ ಪದ ಕನ್ನಡ ಆಗಿರ್ಲಿ, ಕನ್ನಡ ಆಗಿರ್ಲಿ, ಕನ್ನಡ ಆಗಿರ್ಲಿ. ಕರ್ನಾಟಕವನ್ನು ಪ್ರೀತಿಸಿ ಎಲ್ಲಾ ಹೀರೋಗಳು ಪ್ರತಿಯೊಬ್ಬರು ಕರ್ನಾಟಕ ಅಂತ ಬಂದ ಮೇಲೆ ನಾವೆಲ್ಲರೂ ಒಂದೇ, ನಿಮ್ಮ ಮುಂದೆ ಜಗಳ ಆಡ್ಕೊಳ್ಳೋದು ಬೇಡ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋ ನಿಮ್ಗೋಸ್ಕರ ಮಾಡಿ ಕಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಾವು ನೀವೆಲ್ಲರೂ ಒಂದೇ, ಹೃದಯದಲ್ಲಿ ಇಟ್ಕೊಳ್ಳಿ ಕನ್ನಡನ ಅಂತ ಹೇಳ್ತಾ ಈ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತಾ. ನಮ್ಮ ನಾಡು, ನಮ್ಮ ಉಸಿರು. ನನ್ನ ಹಳೆ ಹೆಕ್ಕಡ ಕೂಡ ಪರಭಾಷೆ ನೋಡಿಲ್ಲ, ನೋಡಲ್ಲ, ಮುಂದೇನೂ ನೋಡಲ್ಲ. ಓನ್ಲಿ ಫಾರ್ ಕನ್ನಡ, ಕನ್ನಡಕ್ಕಾಗಿಯೇ ನಾವು. ದಯವಿಟ್ಟು ಇದನ್ನ ಎಲ್ರಿಗೂ ಪಾಸ್ ಮಾಡಿ ಸ್ನೇಹಿತರೆ. ನಮಸ್ಕಾರ.